The Psychology of Money by Morgan Housel ಪುಸ್ತಕದ ಮುಖ್ಯಾಂಶಗಳು by the Modern Monk 99. ಇಲ್ಲಿ ನಾವು ಪುಟಗಳನ್ನು ಸರಳ ಬಿಂದುಗಳಾಗಿ ಪರಿವರ್ತಿಸಲು ಪ್ರಯತ್ನಿಸುತ್ತೇವೆ. 1. ಹಣ ತರ್ಕಪೂರ್ಣವಲ್ಲ, ಭಾವನಾತ್ಮಕ. ಹಣಕಾಸು ನಿರ್ಣಯಗಳು ಹೆಚ್ಚಾಗಿ ಭಾವನೆಗಳು ಮತ್ತು ವೈಯಕ್ತಿಕ ಅನುಭವಗಳಿಂದ ಪ್ರೇರಿತವಾಗುತ್ತವೆ. ಹಣಕಾಸಿನ ಶಿಸ್ತು ಅರ್ಥಮಾಡಿಕೊಳ್ಳುವುದು ಮಾರುಕಟ್ಟೆಯನ್ನು ಅರ್ಥಮಾಡಿಕೊಳ್ಳುವುದಕ್ಕಿಂತ ಮುಖ್ಯ. 2. ಅದೃಷ್ಟ ಮತ್ತು ಅಪಾಯದ ಪಾತ್ರ. ಹಣಕಾಸಿನಲ್ಲಿ ಯಶಸ್ಸು ಬಹಳಷ್ಟು ಬಾರಿ ಅದೃಷ್ಟದ ಮೇಲೆ ಅವಲಂಬಿತವಾಗಿರುತ್ತದೆ ಮತ್ತು ವೈಫಲ್ಯ ಅಪಾಯದಿಂದ. ಇತರರೊಂದಿಗೆ ನಿಮ್ಮ ಹೋಲಿಕೆ ಮಾಡುವುದಕ್ಕೆ ಮುಂಚೆ ಈ ಅಂಶಗಳನ್ನು ಗಮನದಲ್ಲಿ ಇಡಿ. 3. ಸಂಪತ್ತಿನ ಶಕ್ತಿಯ ಬೆಳವಣಿಗೆ, ಕಂಪೌಂಡಿಂಗ್. ನಿರಂತರ ಪ್ರಯತ್ನಗಳು ಸಮಯದೊಂದಿಗೆ ದೊಡ್ಡದು ಆಗುತ್ತವೆ. ಶಿಸ್ತು ಮತ್ತು ತಾಳ್ಮೆಯಿಂದ ಹೂಡಿಕೆ ಮಾಡಿ. 4. ಹೂಡಿಕೆ ಮಾತ್ರವಲ್ಲ, ಉಳಿಸುವುದೂ ಮುಖ್ಯ. ಸಂಪತ್ತು ನಿರ್ಮಾಣ ಮಾತ್ರ ರಿಟರ್ನ್ಸ್ ಮೇಲೆ ಅವಲಂಬಿತವಲ್ಲ, ಕನ್ಸಿಸ್ಟೆಂಟ್ ಉಳಿಸುವಿಕೆ ಅದನ್ನು ನಿರ್ಧರಿಸುತ್ತದೆ. 5. ಜೀವನ ಶೈಲಿ ಅಪ್ಲಿಫ್ಟ್ ತಪ್ಪಿಸಿ. ಹೆಚ್ಚು ಹಣ ಎಂದರೆ ಹೆಚ್ಚು ಖರ್ಚು ಎಂದು ಅರ್ಥವಲ್ಲ, ನಿಮ್ಮ ಇಚ್ಛೆಯನ್ನು ನಿಯಂತ್ರಿಸಿ. 6. ಸ್ವಾತಂತ್ರ್ಯ ಮುಖ್ಯ, ಕೇವಲ ಸಂಪತ್ತು ಅಲ್ಲ. ನಿಜವಾದ ಸಂಪತ್ತು ಎಂದರೆ ನಿಮ್ಮ ಹಿತಚಿಂತನೆಗಳಿಗೆ ವಿಶಸ್ ಫುಲ್ಫಿಲ್ ಮಾಡುವ ಫ್ರೀಡಮ್ ಇದೆ ಎಂದರ್ಥ. ಈ ರೀತಿಯ ಹೆಚ್ಚಿನ ವಿಷಯಗಳಿಗಾಗಿ subscribe and share The Modern Monk 99.